ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಒಂದು ಕ್ಯೂಟ್ ಆದ ಇನ್ನೋಸೆಂಟ್ ಜೋಡಿ ಅಂದರೆ ಅದು ಮಲ್ಲಮ್ಮ ಹಾಗೂ ರಕ್ಷಿತಾ ಶೆಟ್ಟಿ ಅವರದು. ಇದೇ ಮನೆ ಅರಸ, ಅರಸಿ, ರಾಕ್ಷಸ, ಸೇವಕ ಹೀಗೆ ಒಂದಲ್ಲ ಒಂದು ಕಾರಣಕ್ಕೆ ಕಿತ್ತಾಡ್ತಾ ಒಂದು ಕ್ರೌರ್ಯ ತುಂಬಿದ ಜಗತ್ತನ್ನು ಸೃಷ್ಟಿ ಮಾಡಿದರೆ, ತಮ್ಮದೇ ಒಂದು ಪುಟ್ಟ ಶಾಂತಿ ತುಂಬಿದ ವಾತಾವರಣ ನಿರ್ಮಾಣ ಮಾಡಿಕೊಂಡು ಖುಷಿಯಾಗಿರೋರು ಅಂದರೆ ಅದು ಮಲ್ಲಮ್ಮ ಹಾಗೂ ರಕ್ಷಿತಾ ಶೆಟ್ಟಿ ಅವರು. ಇನ್ನು ಮೂರನೇ ವಾರದ ಪ್ರಾರಂಭದಲ್ಲೇ ಮಲ್ಲಮ್ಮನಿಗೆ ಜಿಮ್ ಟ್ರೈನರ್ ಆಗಿಬಿಟ್ಟಿದ್ದಾರೆ ರಕ್ಷಿತಾ ಶೆಟ್ಟಿ ಅವರು. ಈ ಜಿಮ್ ಟ್ರೈನರ್ ಹೇಳ್ಕೊಡ್ತಾ ಇರೋ ಸೊಂಟಾಸನ ಮಾಡೋಕ್ಕೆ ಮಲ್ಲಮ್ಮ ಅವರು ಹರಸಾಹಸ ಮಾಡ್ತಾ ಇದ್ರೆ, ಜಿಮ್ ಟ್ರೈನರ್ಗೆ ಮಲ್ಲಮ್ಮನ ಸೊಂಟದ ಮೇಲೆ ಕಣ್ಣು. ಮಲ್ಲಮ್ಮನ ಸೊಂಟ ಸೂಪರ್ ಅಂತ ಹಾಡು ಹೇಳ್ತಾ ಮಲ್ಲಮ್ಮನ ಸೊಂಟನ ಎಲ್ಲೆಲ್ಲೋ ಮುಟ್ತಾ, ಮಲ್ಲಮ್ಮನಿಗೆ ಸೊಂಟಾಸನ ಅರ್ಥ ಆಗಲಿ ಅಂತ ತಾವು ಕೂಡ ಎಲ್ಲೆಲ್ಲೋ ಮುಟ್ಕೊಳ್ತಾ, ಹೆಂಗಾದರೂ ಮಾಡಿ ಮಲ್ಲಮ್ಮ ತನ್ನ ಸೊಂಟನ ಸುತ್ತೋ ಹಾಗೆ ಮಾಡ್ತೀನಿ ಅಂತ ಪಣ ತೊಟ್ಟ ಹಾಗಿದೆ ಈ ಉಡುಪಿಯ ಲೈಕ್ ಲೈಕ್ ಗೊತ್ತುಂಟ ಅದೇ ಇದು ಆ ಹುಡುಗಿ ರಕ್ಷಿತಾ. ಇಲ್ಲಿ ಮಲ್ಲಮ್ಮನ ಸೊಂಟ ಸುತ್ತತ್ತಾ ಇಲ್ಲ ಫಿನಾಲೆಗೆ ಹೋಗುವಷ್ಟರಲ್ಲಿ ಸೊಂಟ ಉಳುಕುತ್ತಾ ಅಂತ ಆ ಕಿಚ್ಚೇಶ್ವರನೇ ಬಲ್ಲ. ಇನ್ನು ರಕ್ಷಿತಾ ಶೆಟ್ಟಿನ ಕಾರ್ಟೂನ್ ಅಂತ ಕರೆದು ಕಿಚ್ಚ ಸುದೀಪ್ ಅವರು ನಿನ್ನೆ ಸಂಡೇ ಎಪಿಸೋಡ್ನಲ್ಲಿ ಅದೇ ಸ್ಟೇಟ್ಮೆಂಟ್ ಕೇಳಿದಾಗ ನಮ್ಮ ಸ್ವಯಂ ಘೋಷಿತ ರಾಜಮಾತೆ ಅಶ್ವಿನಿ ಗೌಡ ಅವರು ಇಲ್ಲ ರಕ್ಷಿತಾ ಶೆಟ್ಟಿ ತುಂಬಾ ಸೆನ್ಸಿಬಲ್ ಅಂತ ಹೇಳಿ ತಾವು ಪಕ್ಕಾ ಡೌರಾಣಿ ಅಂತ ತೋರಿಸ್ಕೊಟ್ಟ ಇವರು ಕೂಡ ಜಿಮ್ ಟ್ರೈನರ್ ರಕ್ಷಿತಾ ಶೆಟ್ಟಿ ಅವರಿಗೆ ಮಲ್ಲಮ್ಮನ ಕೈನಲ್ಲಿ ಸೊಂಟಾಸನದ ಪವಾಡ ಮಾಡಿಸೋಕೆ ತಮ್ಮ ಕೈಲಾದಷ್ಟು ಬೆಂಬಲ ಕೊಡ್ತಾ ಇದ್ದಾರೆ. ಇವರಿಬ್ಬರ ಈ ರೀತಿಯ ತರಲೆ ತುಂಟಾಟಗಳನ್ನು ಕಣ್ಣು ತುಂಬಿಕೊಳ್ಳೋಕೆ ನೀವು ಜಿಯೋ ಹಾಟ್ಸ್ಟಾರ್ನಲ್ಲಿ ಬರ್ತಾ ಇರೋ ಕನ್ನಡ ಬಿಗ್ ಬಾಸ್ ಸೀಸನ್ 12ರ 24/7 ಲೈವ್ ನೋಡಲೇಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.